ಸಖರಾಯಪಟ್ಟಣವನ್ನು ತಾಲೂಕು ಕೇಂದ್ರವಾಗಿ ರಚಿಸಿಕೊಡಬೇಕೆಂದು ಒತ್ತಾಯಿಸಿ ಸಖರಾಯಪಟ್ಟಣ ಗ್ರಾಮಸ್ಥರು ಸಖರಾಯಪಟ್ಟಣದಿಂದ ಚಿಕ್ಕಮಗಳೂರಿನವರೆಗೆ ಪಾದಯಾತ್ರೆ ನಡೆಸಿದರು. ಚಿಕ್ಕಮಗಳೂರಿನಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರನ್ನು ಭೇಟಿ ಮಾಡಿ ಸಖರಾಯಪಟ್ಟಣವನ್ನು ತಾಲೂಕು ಕೇಂದ್ರವಾಗಿ ರಚಿಸಿಕೊಡಬೇಕೆಂದು ಒತ್ತಾಯಿಸಿ ಮನವಿ ಸಲ್ಲಿಸಿದರು.
ಹಾಗಾಗಿ ಸರ್ಕಾರ ಒಳ್ಳೆ ಸರ್ಕಾರ ಬಂದಿದೆ. ಹಾಗಾಗಿ ಈ ಸರ್ಕಾರದಲ್ಲೇ ನಮಗೆ ಒಂದು ತಾಲೂಕು ಮಾಡಿಕೊಟ್ರೆ ನಮ್ಮ ಭಾಗದ ಜನಗಳು ಎಲ್ಲರಿಗೂ ಅನುಕೂಲ ಆಗುತ್ತೆ ಸರ್.
ಆಯಿತು
ಒಳ್ಳೆ ಕೆಲಸನೂ ಮಾಡ್ತೀಯ ರೈತರ ಪರ ಎಲ್ಲ.
ಮನವಿ ಸರ್, ತಾವೇ ಇನ್ಚಾರ್ಜ್ ಮಿನಿಸ್ಟರ್ ಇದ್ರಿಂದ ನಿಮ್ಮ ಕಡೆಯಿಂದ ಒಂದು ಆಗಲಿ ಅನ್ನೋದು ಒಂದು
ಸರ್, ನೀವು ಕೇಳೋ ನ್ಯಾಯ ಇದೆ ಸರ್.
ಆಯಿತು, ನಾನು ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಆಗಿ ಸಿ ಎಮ್ಗೆ ಮತ್ತು ನಮ್ಮ ರೆವಿನ್ಯೂ ಮಿನಿಸ್ಟ್ರಿಗೆ ಬರೆದು ರೆಕಮೆಂಡ್ ಮಾಡಿ ಕಳ್ಸ್ಕೊಡ್ತೀನಿ.
ಆಸೆ ಆಯ್ತು
ನೀವು ಫಾಲೋ ಅಪ್ ಮಾಡಬೇಕು. ಎಮ್ ಎಲ್ ಎಗಳೆಲ್ಲ
ಸರ್, ಮತ್ತೆ ಒಂದು ಲಕ್ಷಕ್ಕಿಂತ ಜಾಸ್ತಿ ಮತದಾರರು ಕೂಡ ಇದ್ದೀವಿ.
ದಯಮಾಡಿ
ಏನು ಮಾನದಂಡ ಪೂರ ಮಾಡಬೇಕು ಅದಕ್ಕೆಲ್ಲದೂ ನಾವು ರೆಡಿ ಇದ್ದೀವಿ ಸರ್.
ಓಕೆ ಓಕೆ, ಅದು ಮಾಡಬೇಡಿ.
ಇದೊಂದು ಮಾತ್ರ ನಿಮ್ಮ ಇದರಲ್ಲಿ ಆಗ್ಲೇಬೇಕು ಸರ್.
ಕೈ ಶೇಕ್ ಹ್ಯಾಂಡ್ ಕೊಡಿ ನೀವು.
ಮಾಡೋಣ, ಫಾಲೋ ಅಪ್ ಮಾಡೋಣ.
ನಾವು ಹ್ಞೂ ಶೇಕ್ ಹ್ಯಾಂಡ್ ಕೊಟ್ಟರೆ ಸಾಕು ನಾವೆಲ್ಲ.
ಓಕೆ, ಇದೊಂದು ಮಾತ್ರ ನಮ್ದೊಂದು ಕನಸಿದೆ, ನಿಮ್ಮ ಇದರಲ್ಲಿ ಅವಧಿಲಿ ಆಗ್ಬೇಕು ಸರ್, ಆಗ್ಲೇಬೇಕು ಸರ್ ನಿಮ್ಮ ತಾಲೂಕು.
ಕಡೂರು ತಾಲೂಕಿಗೆ ಸರ್ ಒಂದೊಂದು ಗ್ರಾಮ ನಲವತ್ತು ಕಿಲೋಮೀಟರ್ ಆಗುತ್ತೆ ಸರ್ ದೂರ ಸರ್. ನಲವತ್ತು ಕಿಲೋಮೀಟರ್
ನೋಡಿ,
ಈಗ
ಹೋಗ್ಬೇಕಾಗುತ್ತೆ ಸರ್.
ಅದು ಒಂದು ದಿವಸ ಎರಡು ದಿವಸ ಆಗುವ ವಿಚಾರ ಅಲ್ಲ ಅದು.
ಮಾತಾಡಿಸ್ತೀವಿ, ಸಿ ಎಮ್ ಹತ್ರ ಮಾತಾಡಿಸ್ತೀವಿ.
ಅದು ನಾವು ರೆಕಮೆಂಡ್.
ಸತೀಶ್ ಎತ್ತಿನಮನೆ ಅವರು ಮಾತನಾಡಿ, ಸಖರಾಯಪಟ್ಟಣ ಹೋಬಳಿಯ ಹನ್ನೊಂದು ಪಂಚಾಯಿತಿಗಳು ಮತ್ತು ಲಕ್ಯಾ ಹೋಬಳಿಯ ಹತ್ತು ಪಂಚಾಯಿತಿಗಳನ್ನೊಳಗೊಂಡಂತೆ ಸುಮಾರು ಒಂದು ಪಾಯಿಂಟ್ ಐದು ಲಕ್ಷದಷ್ಟು ಜನಸಂಖ್ಯೆ ಇದ್ದು ಒಂದು ಲಕ್ಷ ಮೀರಿದ ಮತದಾರರಿರುತ್ತಾರೆ ಮತ್ತು ಈ ಭಾಗದಲ್ಲಿ ತಾಲೂಕು ಆರೋಗ್ಯ ಕೇಂದ್ರಕ್ಕಾಗಿ, ತಾಲೂಕು ಕಚೇರಿಗಾಗಿ, ಉನ್ನತ ವ್ಯಾಸಂಗಕ್ಕಾಗಿ, ವಿದ್ಯಾಸಂಸ್ಥೆಗಳ ನಿರ್ಮಾಣಕ್ಕಾಗಿ, ಈ ಭಾಗದ ಶಾಶ್ವತ ನೀರಾವರಿ ಯೋಜನೆಗಳಿಗಾಗಿ ಹಾಗೂ ಪ್ರವಾಸೋದ್ಯಮಕ್ಕಾಗಿ, ತಾಲೂಕು ನ್ಯಾಯಾಲಯಕ್ಕಾಗಿ, ಎಪಿಎಂಸಿ ಮಾರುಕಟ್ಟೆಗಾಗಿ ಸರ್ಕಾರದ ಅನುದಾನದ ಸಮಪಾಲಿಗೋಸ್ಕರ ಈ ಪಾದಯಾತ್ರೆಯನ್ನು ನಡೆಸಿದ್ದೇವೆ ಎಂದು ಹೇಳಿದ್ದಾರೆ.
ದಿನಗಳಲ್ಲಿ ನೀವೆಲ್ಲರೂ ವಾಲಂಟಿಯರ್ ಆಗಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಇದನ್ನು ಅಭೂತಪೂರ್ವವಾಗಿ ತಾಲೂಕು ಕೇಂದ್ರವನ್ನಾಗಿ ಘೋಷಣೆ ಮಾಡ್ಕೊಂತ ನಾವೆಲ್ಲ ನಮ್ಮ ಜೊತೆ ನಿಂತ್ಕೋಬೇಕು ಅಂತೇಳಿ ನಾನು ಈ ಈ ಮೂಲಕ ನಿಮ್ಮೆಲ್ಲರನ್ನ ಕಳಕಳಿಯಾಗಿ ವಿನಂತಿಸ್ಕೊಳ್ತೇನೆ. ಮಾನದಂಡಗಳು ಎಲ್ಲ ಅರ್ಹತೆಯನ್ನು ಪಡೆದ ಮೇಲೆ ನಾವು ಈ ಹೋರಾಟಕ್ಕೆ ಕೈ ಹಾಕಿರೋದು. ಸುಮ್ಮನೆ ಒಂದು ಪ್ರಚಾರಕ್ಕೋ ವಿಚಾರಕ್ಕೋ ಈ ಕಾರ್ಯಕ್ರಮಕ್ಕೆ ನಾವು ಕೈ ಹಾಕಿಲ್ಲ. ಏನು ಒಂದು ತಾಲೂಕು ಮಾಡಬೇಕು ಅಂದಾಗ ಒಂದು ಲಕ್ಷ ಮತದಾರರನ್ನ ಮಾನದಂಡ ಕೇಳ್ತಾರೋ ಸರ್ಕಾರ, ಆ ಮಾನದಂಡಗಳನ್ನ ನಾವು ಪೂರೈಸಿದ್ದೇವೆ. ಲಕ್ಯಾ ಹೋಬಳಿ, ಸಖರಾಯಪಟ್ಟಣ ಹೋಬಳಿ, ದೇವನೂರು ಭಾಗ, ಈ ಭಾಗ ಎಲ್ಲ ಸೇರ್ಕೊಂಡು ಏನು ಒಂದು ಲಕ್ಷ ಮತದಾರರಿದ್ದಾರೋ ಆ ಅದ್ರ ಮೇಲಿನ ಅದ್ರ ಮೇಲೆ ನಾವು ಇವತ್ತು ತಾಲೂಕನ್ನ ಕೇಳೋದಕ್ಕೆ ಹೊರಟಿದ್ದೇವೆ. ಇವತ್ತು ನಮ್ಮ ಊರುಗಳಲ್ಲಿ ಸರಿಯಾದ ಆಸ್ಪತ್ರೆಗಳಿಲ್ಲ. ಹೋಬಳಿ ಮಟ್ಟಕ್ಕೆ ಎಷ್ಟು ಸಿಗಬೇಕು ಅದಕ್ಕಿಂತ ಕಮ್ಮಿ ಆ, ಸೌಲಭ್ಯಗಳು ನಾವು ಪಡ್ಕೊಂಡಿದ್ದೇವೆ. ತಾಲೂಕಾದ್ರೆ ಒಂದು ತಾಲೂಕು ಮಟ್ಟದ ಆಸ್ಪತ್ರೆಗಳಾಗ್ಲಿ, ಕೈಗಾರಿಕೆಗಳಾಗ್ಲಿ, ನೀರಾವರಿಗಾಗಿ ಬರುವಂತ ಹಣ ಆಗ್ಲಿ, ಸರ್ಕಾರದಿಂದ ತಾಲೂಕು ಸಿಗುವಂತ ಅನುದಾನಗಳು ನೇರವಾಗಿ ನಮ್ಮ ಸಖರಾಯಪಟ್ಟಣ ತಾಲೂಕಾದ್ರೆ ನೇರವಾಗಿ ನಮಗೆ ಸಿಗುತ್ತೆ. ಮುಂದಿನ ಈ ಬರಗಾಲ ಪೀಡಿತ ಪ್ರದೇಶಗಳಲ್ಲಿ ನಾವು ಎಲ್ಲೋ ಒಂದು ಮಲ್ತಾಯಿ ಧೋರಣೆಗೆ ಸಿಗಾಕೊಂಡ್ಬಿಟ್ಟಿದೀವಿ. ನಾವು ಈ ಭಾಗದಲ್ಲಿ ಕಡೂರು ತಾಲೂಕು ಇರ್ಬೋದು, ಆದ್ರೆ ನಮ್ಮ ಮತಕ್ಷೇತ್ರ Chikmagalur ಆಗ್ಬಿಟ್ಟಿದೆ. ಕಡೂರು ತಾಲೂಕು ಅವರು ನಮ್ಗೊಂಥರ ಮಲ್ತಾಯಿ ಧೋರಣೆಯನ್ನ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಅನುದಾನಗಳ ಹಂಚಿಕೆಯಲ್ಲಿ ನಮಗೆ ವ್ಯತ್ಯಾಸ ಆಗ್ತಾ ಇದೆ. ಮತ Chikmagalur ಆಗ್ಬೇಕು, ತಾಲೂಕು ಕೇಂದ್ರ ಕಡೂರಾಗಿದೆ. ಈ ಎಲ್ಲ ತೊಂದರೆಗಳನ್ನ ನಾವು ನಿಭಾಯಿಸಬೇಕು ಅಂದ್ರೆ ನಮ್ಮದೇ ಆದಂತಹ ಸ್ವತಂತ್ರವಾದ ಸಖರಾಯಪಟ್ಟಣ ತಾಲೂಕು ಕೇಂದ್ರ ಆಗ್ಲೇಬೇಕು. ಇದಕ್ಕೆ ನಾವು ಮುಂದಿನ ದಿನಗಳಲ್ಲಿ ಇನ್ನೂ ದೊಡ್ಡ ಮಟ್ಟದ ಹಕ್ಕನ್ನ ಕೇಳೋದಕ್ಕೆ ದೊಡ್ಡ ಮಟ್ಟದಲ್ಲಿ ದೊಡ್ಡ ಹೆಜ್ಜೆಗಳ ಮುಖಾಂತರ ನಾವು ಬರ್ತೇವೆ ಅನ್ನೋದನ್ನ ಈ ಮೂಲಕ ನಾನು ಸ್ಪಷ್ಟಪಡಿಸ್ತಾ ಇದ್ದೇನೆ. Thank you.
ಪಾದಯಾತ್ರೆಯಲ್ಲಿ ಸಖರಾಯಪಟ್ಟಣ ಹೋಬಳಿಯ ಜನರು ಭಾಗಿಯಾಗಿದ್ದರು.